ಹಾಯ್ ಗಾಯ್ಸ್, ನಿಮ್ಮೆಲ್ಲರನ್ನು SushiBelliappa Creativity ಚಾನಲ್ಗೆ ಸ್ವಾಗತ ಮಾಡಿಕೊಂಡು
ಇವತ್ತೊಂದು ಸೂಪರ್ ಆದ ಹೆಲ್ದಿಯಾದ
ಕೂದಲು ಉದುರದೇ ಇರೋದ ಹಾಗೆ ಮತ್ತೆ ಬಿಳಿ ಕೂದಲನ್ನು ಅವಾಯ್ಡ್ ಮಾಡಲಿಕ್ಕೆ
ಒಂದು ಕರಿಬೇವಿನ ಸೊಪ್ಪು ಯೂಸ್ ಮಾಡಿ ತಲೆಗೆ ಎಣ್ಣೆ ಕಾಯಿಸೋಣ. ಬನ್ನಿ ಹೇಗೆ ಮಾಡೋದು ನೋಡೋಣ. ತುಂಬಾ ಒಳ್ಳೇದಾಗುತ್ತೆ ಇದು, ಹೆಲ್ತಿ ಕೂಡ ಇದು. ಇದು ತಿಂದ್ರೆ ಇದು ವೈಟ್ ಹೇರ್ಸ್ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಇದನ್ನ ನೀವು ಸಿಕ್ಕಿದ್ರೆ ತೊಳೆದು ನೀಟಾಗಿ ತೊಳ್ಕೊಂಡು ಎರಡೆರಡು ಎಲೆನ ದಿನ ತಿಂತಾ ಬಂದ್ರೂ ಆಗುತ್ತೆ. ಆಮೇಲೆ ಇಲ್ಲ ಅಂತ ಹೇಳಿದ್ರೆ ನೀವು ರುಬ್ಬಿಟ್ಟದ್ರ ರಸ ತೆಗೆದು ಕುಡಿದ್ರೂ ಆಗುತ್ತೆ. ವಾರಕ್ಕೆ 2 ಸರಿ ಮಾಡಿದ್ರೆ ಕಪ್ಪಾಗುತ್ತೆ ಹೇರು, ಬಿಳಿ ಹೇರ್ಸ್ ಎಲ್ಲ ಕಪ್ಪಾಗಲು ತುಂಬಾ ಹೆಲ್ಪ್ ಮಾಡುತ್ತೆ. ಇಷ್ಟು ನಾನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀರು ಇರಬಾರ್ದು, ಸ್ವಲ್ಪನೂ ಈ ಥರ ಇರಬೇಕು, ನೀವು ನೋಡ್ಬೋದು. ಹಾಗೆಯೇ 2 ಚಮಚದಷ್ಟು ಮೆಂತ್ಯ ಕಾಳನ್ನು ತಗೊಂಡಿದ್ದೀನಿ. ಇದಂತೂ ಬಹಳ ಬಹಳ ಹೆಲ್ದಿ ಆಗುತ್ತೆ, ನಮ್ಮ ಹೇರ್ ಫಾಲ್ ಆಗೋದನ್ನು ಇದು ತಡೆಯುತ್ತೆ ಇದು. ಮತ್ತು ಶುಗರ್ ಇದ್ದವರು ಕೂಡ ಇದನ್ನು ಬೆಳಗಿನ ಹೊತ್ತು ನೈಟ್ ನೀರಿಗೆ ಹಾಕಿ ಬೆಳಿಗ್ಗೆ ತಿಂದರೂ ಕೂಡ ಇದು ತುಂಬ ಒಳ್ಳೆಯದಾಗುತ್ತೆ. ಇದು ಡಾಕ್ಟ್ರು ಕೂಡ ಸಜೆಸ್ಟ್ ಮಾಡಿರ್ತಾರೆ. ಕರ್ಬೇವು ಎಲೆನೆಲ್ಲ ಈ ಥರ ಕಡ್ಡಿಯಿಂದ ಬೇರ್ಪಡಿಸ್ಕೊಳ್ಳೋಣ. ಕಡ್ಡಿ ಸಮೇತ ತೊಳೆದ್ರೆ ಹೆಲ್ಪ್ ಆಗುತ್ತೆ ಅಂತ ನಾನು ಕಡ್ಡಿ ಸಮೇತ ತೊಳ್ಕೊಂಡಿದ್ದೀನಿ. ಎಲ್ಲ ಕರ್ಬೇವನ್ನ ಕಡ್ಡಿಯಿಂದ ತೆಗೆದುಕೊಂಡು ದರ್ದರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ರುಬ್ಬ ಕಲ್ಲ ಇದ್ರೂ ಕಲ್ಲಲ್ಲಿ ನೀವು ಕಡಿದು ಕೂಡ ಮಾಡ್ಕೋಬೋದು. ಎಲ್ಲ ಕರ್ಬೇವನ್ನ ಕಡ್ಡಿಯಿಂದ ಬಿಡಿಸಿ ಇಟ್ಕೊಂಡಿದ್ದೀನಿ. ನೀವು ಹೊಸಬ್ರು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮಿಕ್ಸಿ ಜಾರನ್ನು ತೆಗೆದುಕೊಂಡು ಮೆಂತ್ಯ ಕಾಳನ್ನು ಹಾಕಿ, ತೀರಾ ನೈಸ್ ಪೌಡ್ರ್ ಬೇಡ, ಸ್ವಲ್ಪ ರವೆ ರವೆ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಈ ಥರ ತರ್ತರಿಯಾಗಿ ಮೆಂತ್ಯನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇವಾಗ ಸೇಮ್ ಮಿಕ್ಸಿ ಜಾರಿಗೆನೆ ಕರ್ಬೇವಿನ ಎಲೆಯನ್ನು ಹಾಕಿ ತರ್ತರಿಯಾಗಿ ಮಿಕ್ಸಿ ಮಾಡಿಕೊಂಡ್ರೆ ಆಯಿತು. ತೀರಾ ನೈಸಾಗೇನು ಬೇಕಾಗಿಲ್ಲ. ಈ ಥರ ಕರ್ಬೇವು ಎಲೆನ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಕಲ್ಲಲ್ಲಿ ಕಡಿದ್ರೂ ಕೂಡ ಈ ಥರನೇ ತರ್ತರಿಯಾಗಿ ಇರಲಿ. ಎಣ್ಣೆ ಕಾಯಿಸ್ಕೊಳ್ಳೋದಕ್ಕೆ ನಾವೊಂದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಅರ್ಧ ಲೀಟ್ರು ಪ್ಯೂರ್ ತೆಂಗಿನೆಣ್ಣೆ ಹಾಕೊಳ್ತಾ ಇದ್ದೀನಿ ಇವಾಗ ನಾನು. ನೀವು ಎಣ್ಣೆ ಈ ಕರಿಬೇವು ಸೊಪ್ಪು ರುಬ್ಬಿರೋದು ಮತ್ತು ಮೆಂತೆ ಪೌಡ್ರನ್ನೆಲ್ಲ ಹಾಕಿ ಒಂದು 5 ನಿಮಿಷ ಮಿಕ್ಸ್ ಮಾಡಿ ಇಟ್ಟುಬಿಡಿ. ಆಮೇಲಿಂದ ನೀವು ಒಲೆ ಮೇಲೆ ಇಟ್ಕೊಂಡು ನಿಧಾನ ಉರಿಯಲ್ಲಿ ಕಾಯಿಸ್ಕೊಳ್ಬೇಕು. ಮೆಂತ್ಯ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ರುಬ್ಬಿ ಇಟ್ಕೊಂಡ ಕರಿಬೇವು ಪೇಸ್ಟನ್ನು ಹಾಕೊಳ್ತಾ ಇದ್ದೀನಿ. ಪೇಸ್ಟ್ ಅಲ್ಲ ಇದು, ಪೌಡ್ರು. ನೀರು ಹಾಕೊಳ್ಳದೆ ರುಬ್ಕೊಂಡಿದ್ದೀನಿ, ಹಾಗಾಗಿ ಇದು ಪೌಡ್ರ್ ಆಗುತ್ತೆ. ನೀರು ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿಕೊಂಡ್ರೆ ಕಾಯಿಸ್ಕೊಳ್ಳೋದು ತುಂಬ ಕಷ್ಟ. ಹಾಗಾಗಿ ಈ ಮೆಥಡನ್ನು ನೀವು ಫಾಲೋ ಮಾಡಿ. ಚೆಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಹಾಗೆ ಇಟ್ಟು ಆಮೇಲೆ ಒಲೆ ಮೇಲೆ ಇಟ್ಟು ಕಾಯಿಸ್ಕೊಳ್ಳೋಣ. ನಿಧಾನ ಉರಿಯಲ್ಲಿ ಕಾಯಿಸ್ಕೊಳ್ಬೇಕು, ಬೇಗ ತಳ ಹತ್ತುತ್ತೆ. 5 ನಿಮಿಷ ಇಟ್ಬಿಡೋಣ. ತೆಂಗಿನೆಣ್ಣೆ ಮಿಕ್ಸ್ ಮಾಡಿ 5 ನಿಮಿಷ ಆಗಿದೆ. ಇವಾಗ ಸ್ಟವ್ ಆನ್ ಮಾಡಿ ಒಲೆ ಮೇಲೆ ಇಟ್ಕೊಂಡು ನಿಧಾನ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ತುಂಬ ಜನರು ತಲೆಗೆ ಎಣ್ಣೆನೇ ಹಾಕಲ್ಲ, ನಾನು ಕೂಡ ಸ್ವಲ್ಪ ಕಡಿಮೆನೇ ಹಾಕೋದು. ನಮ್ಮ ಮನೆಯಲ್ಲಿ ಬೈದು ನಾನು ಹಾಕ್ತೀನಿ. ಒಂದೊಂದು ಸರಿ ಒಂದು ತಿಂಗಳಾದ್ರೂ ನನ್ನ ತಲೆಗೆ ಎಣ್ಣೆ ಹಾಕಿರಲ್ಲ. ಮಕ್ಕಳಿಗೆಲ್ಲ ಇದೇ ಥರ ನೀವು ಎಣ್ಣೆ ಕಾಯಿಸಿ ಹಾಕಿ. ಇವಾಗಿನ ಈ ವೆದರಿಗೆ, ಈ ಪೊಲ್ಯೂಷನಿಗೆಲ್ಲ ತುಂಬ ಸಣ್ಣ ಸಣ್ಣ ಮಕ್ಕಳದು ಕೂಡ ಕೂದಲು ಉದುರೋದು ಸ್ಟಾರ್ಟ್ ಆಗಿದೆ, ಮತ್ತು ಬಿಳಿ ಕೂದಲು ಬರೋದು ಕೂಡ ಸ್ಟಾರ್ಟ್ ಆಗಿದೆ. ಅದನ್ನೆಲ್ಲ ಇದರಲ್ಲಿ ಅವಾಯ್ಡ್ ಮಾಡ್ಕೋಬೋದು ಈ ಕರಿಬೇವು ಸೊಪ್ಪಿನಿಂದ. ತುಂಬ ಒಳ್ಳೇದಿದು. ನೀವು ಇದನ್ನು ಅಪ್ಲೈ ಮಾಡ್ತಾ ಬನ್ನಿ. ಒಂದೇ ಸರಿಗೆಲ್ಲ ಅಪ್ಲೈ ಮಾಡಿದರೆ ಆಗಲ್ಲ. ನೀವು ವಾರಕ್ಕೆ 2 ಬಾರಿ ಅಥವಾ ವಾರಕ್ಕೆ ಒಂದು ಸಲ ಆದ್ರೂ ಈ ಎಣ್ಣೆನ ನೀವು ತಲೆಗೆ ಹಚ್ಕೊಳ್ತಾ ಬರಬೇಕು. ಕೆಲವರು ತಲೆಗೆ ಎಣ್ಣೆ ಹಚ್ಚಿದ ತಕ್ಷಣವೇ ಸ್ನಾನ ಮಾಡ್ತಾರೆ, ಆ ಥರ ಮಾಡಬಾರ್ದು. ಒಂದು ದಿವಸ ಆದರೂ ಬಿಟ್ಟು ಆಮೇಲಿಂದ ನೀವು ಸ್ನಾನ ಮಾಡಿಕೊಂಡ್ರೆ ಅಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ನಮ್ಮ ಮನೆಯಲ್ಲೇ ಅದೇ ಥರನೇ ಮಾಡ್ತಾರೆ. ಎಣ್ಣೆ ಹಚ್ಚಿದ ತಕ್ಷಣ ಅರ್ಧ ಗಂಟೆ ಆದಮೇಲೆ ಸ್ನಾನ ಮಾಡ್ಕೊತಾರೆ. ಹಂಗೆ ಮಾಡಬಾರ್ದು. ಇವಾಗಿನ ಮಕ್ಕಳು ಹೇಳಿದಂದು ಅಷ್ಟು ಕೇಳಲ್ಲ. ಎಣ್ಣೆ ತಲೆಯಲ್ಲಿದ್ದರೆ ಅವ್ರಿಗೇನೋ ಇರಿಟೇಷನ್ ಥರ ಆಡ್ತಾರೆ. ನೀವು ಎಣ್ಣೆ ಹಚ್ಚಿ ಒಂದು ದಿನ ಫುಲ್ಲು ಬಿಟ್ಟರೆ ಅಥವಾ ನೆಕ್ಸ್ಟ್ ಡೇ ನೀವು ಸ್ನಾನ ಮಾಡಿಕೊಂಡ್ರು ತುಂಬ ಒಳ್ಳೆಯದಾಗುತ್ತೆ. ಕೂದಲು ತುಂಬ ಸಾಫ್ಟ್ ಆಗುತ್ತೆ ಈ ಎಣ್ಣೆನ ನೀವು ಬಳಸೋದ್ರಿಂದ. ನೀವು ಒಂದ್ಸರಿ ಚೆಕ್ ಮಾಡಿ, ಮನೆಯಲ್ಲಿ ಮಾಡಿ. ಒಂದೇ ಸರಿಗೆ ಆಗಲ್ಲ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನೀವು ವಾರಕ್ಕೆ 2 ಬಾರಿ ಆದರೂ ಹಾಕ್ತಾ ಬರಬೇಕು. ಇದನ್ನು ಕಾಯಿಸಿ ಇಟ್ಕೊಂಡ್ರೆ ಒಂದು 6 ತಿಂಗಳಾದರೂ ಇದು ಎಣ್ಣೆ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಬೇಕಿದ್ರೆ ಮಧ್ಯೆ ಮಧ್ಯೆ ಒಂದ್ಸರಿ ನೀವು ಮತ್ತೊಮ್ಮೆ ಕಾಯಿಸ್ಕೊಂಡು ಮತ್ತೆ ಬಾಟ್ಲಿಗೆ ಹಾಕೋಬೋದು. ಎಣ್ಣೆ ಚೆಂದ ಕುದ್ದಿದೆ, ಕರಿಬೇವಿನ ಎಣ್ಣೆ ರೆಡಿಯಾಗಿದೆ. ಇದನ್ನೀಗ ತಣ್ಣಗಾಗಲು ಬಿಡೋಣ. ತಣ್ಣಗಾದ್ಮೇಲೆ ನಾವು ಫಿಲ್ಟರ್ ಮಾಡಿಕೊಂಡು ಬಾಟ್ಲಿಗೆ ಹಾಕ್ಕೊಳ್ಳೋಣ. ಇಷ್ಟೇ ಕೆಲಸ, ಒಂದು 10ರಿಂದ 15 ನಿಮಿಷ ಬೇಕಾಗುತ್ತೆ ಅಷ್ಟೇ. ಎಲ್ಲ ಮಿಕ್ಸಿ ಮಾಡ್ಕೊಳ್ಳೋದಾಗಿರಲಿ ಅಥವಾ ಕಾಯಿಸ್ಕೊಳ್ಳೋದಾಗಿರಲಿ ಅಷ್ಟೇ ಕೆಲಸ ಇರೋದು. ನೀವಿಲ್ಲಿ ನೋಡ್ಬೋದು, ನಾನು ಈ ಬಾಟ್ಲಲ್ಲಿರುವ ಎಣ್ಣೆನ ಕಾಯಿಸಿ 6 ಮಂತ್ ಆಗಿದೆ. ನಾನು ಈ ಥರ ಗ್ಲಾಸ್ ಜಾರಿಗೆ ಹಾಕಿ ಇಟ್ಕೊಂಡಿದ್ದೀನಿ.
ನಾ ಒಂದೆರಡು ಲವಂಗ ಕೂಡ ಹಾಕಿ ಇಟ್ಟಿದ್ದೀನಿ, ಹಾಳಾಗದಿರಲಿ ಅಂತ ಅಷ್ಟೇ. ನೀವು ನೋಡ್ಬೋದು, ಇದು ಈ ಎಣ್ಣೆ ಕಾಯಿಸ್ಕೊಂಡು 6 ಮಂತ್ ಆಗಿದೆ. ನೀವು ಮನೆಯಲ್ಲಿ ಜಾಮ್ ತಂದ್ರೂ ಅಥವಾ ಯಾವುದೇ ಒಂದು ಗ್ಲಾಸ್ ಬಾಟಲಲ್ಲಿ ಏನಾದರೂ ಪದಾರ್ಥ ತೊಗೊಂಬಂದರೆ ಅದನ್ನು ಎಸೆಯಕ್ಕೆ ಹೋಗಬೇಡಿ. ಈ ಥರ ಎಣ್ಣೆ ಕಾಯಿಸಿ ಹಾಕೊಳ್ಳೋಕ್ಕೆಲ್ಲ ನಿಮಗೆ ಈಸಿ ಆಗುತ್ತೆ. ಹೊಸದು ತಂದು ಹಾಕೋಬೇಕು ಅಂತ ಏನಿಲ್ಲ. ಆದಷ್ಟು ಪ್ಲಾಸ್ಟಿಕ್ ಬಾಟ್ಲನ್ನ ಮಾತ್ರ ಅವಾಯ್ಡ್ ಮಾಡ್ಕೊಳ್ಳಿ. ಕರಿಬೇವು ಸೊಪ್ಪಿನ ಎಣ್ಣೆ ತಣ್ಣಗಾಗಿದೆ. ಇದನ್ನೀಗ ಫಿಲ್ಟರ್ ಮಾಡಿಕೊಂಡು ಗ್ಲಾಸ್ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಒಂದು 1-1.5 ಲೀಟ್ರೆಲ್ಲ ಕಾಯಿಸಿ ಇಟ್ಕೊಂಡ್ರೆ 6 ತಿಂಗಳವರೆಗೆ ಏನು ಸಮಸ್ಯೆ ಇಲ್ಲ. ಆರಾಮಾಗಿ ವಾರಕ್ಕೆ 2 ಬಾರಿ ಕೂಡ ಹಚ್ಕೋಬೋದು. ಲೆಫ್ಟ್ ಸೈಡಲ್ಲಿ ಕಾಣಿಸ್ತಾ ಇರೋದು ನಾನು 6 ತಿಂಗಳ ಹಿಂದೆ ಕಾಯಿಸಿಟ್ಕೊಂಡ ಕರಿಬೇವು ಸೊಪ್ಪಿನ ಎಣ್ಣೆ. ರೈಟ್ ಸೈಡಲ್ಲಿರೋದು ನಾನು ಇವಾಗ ಹೊಸದಾಗಿ ನಿಮಗೆ ತೋರಿಸಿದ ಎಣ್ಣೆ. ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಎಣ್ಣೆಯಿಂದ, ಅಷ್ಟು ಚೆನ್ನಾಗಿರುತ್ತೆ. ತಲೆಗೆ ಹಾಕಿದ್ರೂ ಕೂಡ ಅದೊಂಥರ ಮೆಂತ್ಯ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ.
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.